Hi friends, welcome back to Prakruthi Halli Vlogs. Friends, ಇವತ್ತಿನ ವ್ಲಾಗ್ನ ನೈಟಲ್ಲಿ ಮಾಡ್ತಾ ಇತ್ತು. ಯಾಕಂದರೆ ಶರಣ್ಯ ನೋಡಿ, ಅವಳಿಗೀಗ ಸೆಕೆಂಡ್ ಸ್ಟ್ಯಾಂಡರ್ಡ್, ಆದರೂ ಹೇಗೆ ಹೂವನ್ನು ಕಟ್ತಾಳೆ ನೋಡಿ, ಇಷ್ಟುದ್ದ ಕಟ್ಟಿದ್ಲು. ಒಂದು ಸರಿ ನಾನು ಹೇಳ್ಕೊಟ್ಟಿದ್ದು, ಅದನ್ನು ಅವಳು ನೆನಪಲ್ಲಿ ಇಟ್ಕೊಂಡು ಕಟ್ತಾ ಇದ್ಲು. ನಮ್ಗೆ ತುಂಬ ಖುಷಿ ಆಯಿತು ಮಕ್ಕಳು ಈ ಥರ ಹೂ ಕಟ್ಟೋದು. ಈಗಲಿನ ಮಕ್ಕಳಿಗೆ ಏನೂ ಬರೋದಿಲ್ಲ ಹೂ ಕಟ್ಟಲಿಕ್ಕೆಲ್ಲ, ಬಟ್ ಇವಳು ಎಷ್ಟು ಚೆನ್ನಾಗಿ ಕಟ್ತಿದ್ಲು ನೋಡಿ.
ಇವಾಗಲೇ ಕಲ್ತಿದ್ರೆ ಮುಂದೆ ಬರ್ತದಲ್ವಾ, ಅವರಿಗೂ ಖುಷಿ ಆಗತ್ತೆ ಹೂ ಕಟ್ಟಲಿಕ್ಕೆ. ಮುಂದೆ ಏನು ಈಗ ಹೇಳಿಕೊಡಲಿಲ್ಲ ಅಂದರೆ ನೆಕ್ಸ್ಟ್ ಅವ್ರಿಗೆ ಕಟ್ಟಲಿಕ್ಕೆ ಬರುವುದಿಲ್ಲ, ಮತ್ತು ಇಂಟ್ರೆಸ್ಟು ತೋರುವುದಿಲ್ಲ ಅವರು ಆ ಹೂ ಕಟ್ಟಲಿಕ್ಕೆಲ್ಲ. ಹಾಗಾಗಿ ನಾವು ಈಗಲೇ ಹೇಳಿಕೊಡ್ತಾ ಇದ್ವಿ. ನೋಡಿ ಎಷ್ಟು ಚೆಂದ ಕಟ್ತಿದ್ಲು ನೋಡಿ. ಮುತ್ತು ಮಲ್ಲಿಗೆ ಹೂ ಆಗತ್ತಲ್ವ ನಮ್ಮನೇಲಿ, ಹಾಗಾಗಿ ಯಾರೇ ಹೂ ಕಟ್ಟಿದ್ರು ನಾನೇ ಕಟ್ಟಿ ಕೊಡ್ತೆ, ಕೊಡಿ ಕೊಡಿ ಅಂತ ಬರ್ತಾ ಇರ್ತಲ. ನೋಡಿ ನೀವು ನೋಡಿ.
ಹೌದು, ಇದು ಫಸ್ಟ್ ಟೈಮ್ ಕಟ್ಟಿದ್ದು, ಒಂದು ಮೊಳದಷ್ಟು ಕಟ್ಟಿದ್ಲು.
ನೆಕ್ಸ್ಟ್ ನಾವು ತೋರಿಸ್ತೇವೆ ಈಗ ಅವಳು ಎಷ್ಟು ಕಟ್ಟಿದ್ದಾಳೆ ಅಂತ. ಮತ್ತು ತುಂಬ ಖುಷಿ ಆಗುತ್ತೆ ಅವಳು ಕಟ್ಟುವುದನ್ನು ನೋಡಿದರೆ. ಸರಿ ಇರಲಿ ತಪ್ಪಿರಲಿ, ನಾವು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಇವಾಗಲಿಂದನೇ. ನೋಡಿ,
ಮತ್ತು ಇವಳಿಗೆ ಇಂಟ್ರೆಸ್ಟ್ ಇದೆ, ಕಲಿಬೇಕಂತ ಇಂಟ್ರೆಸ್ಟ್ ಇದೆಯಲ್ಲ, ಹಾಗಾಗಿ ಎಲ್ಲ ಕಲಿತಾಳೆ ಅವಳು.
ನೋಡಿ, ಅವಳು ಈ ಥರ ಅಲ್ಲದೆ ಇನ್ನೊಂದು ಮಲ್ಲಿಗೆನೇ ಇತ್ತಲ್ಲ, ಆ ಥರನೂ ನಾನು ಹೇಳಿಕೊಟ್ಟೆ, ಅದನ್ನು ಕಲ್ತಿದ್ಲು. ಅದು ಇನ್ನೊಂದು ಸರಿ ಕಟ್ಟುವಾಗ ತೋರಿಸ್ತೆ ನಾನು. ಆ ಥರ ಸ್ವಲ್ಪ ನಿಧಾನ ಕಟ್ತಾಳೆ, ಬಟ್ ಚೆನ್ನಾಗಿ ಕಟ್ತಿದ್ಲು ನೋಡಿ. ಒಂದ್ಸರಿ ಕಲ್ತಿದ್ರು ಚೆನ್ನಾಗಿ ಕಟ್ತಾಳೆ.
ಮಕ್ಕಳೇ ಹಾಗೆ ಅಲ್ವಾ, ಒಂದು ಕಲಿತಾರೆ ಒಂದು ಮರೀತಾರೆ. ಇವಳು ಹಾಗೆ ಇವಾಗ ಇದು ಕಟ್ಟಲಿಕ್ಕೆ ಇಂಟ್ರೆಸ್ಟ್ ತೋರಿಸ್ತಾಳೆ, ನೆಕ್ಸ್ಟ್ ಮತ್ತೊಂದು ಕೆಲಸ ಮಾಡ್ತಾನೆ ಅಂತ ಅದಕ್ಕೂ ಓಡ್ತಾಳೆ.
ಹೌದು, ಈಗ ಇಲ್ಲಿ ಕಟ್ತಾ ಇದ್ಲು, ಇನ್ನು ಊರಿಗೆ ಹೋಗ್ತಾಳೆ, ಅವಳ ಅಪ್ಪನ ಮನೆಗೆ ಹೋಗ್ತಾಳೆ. ಆವಾಗ ನೆನ್ಪು ಬಿಡ್ತಾಳೋ ಇಲ್ದೋ ಗೊತ್ತಿಲ್ಲ. ಹೇಳಿದ್ದೆ ಅವ್ರ ಮನೆಯಲ್ಲಿ ಮಲ್ಲಿಗೆ ತುಂಬ ಆಗತ್ತೆ, ನಾವು ಅದು ನಿಮಗೆ ತೋರಿಸಿತ್ತಲ್ಲ ಅವ್ರ ಮನೆಯದು ಮಲ್ಲಿಗೆ, ಅಲ್ಲಿ ತುಂಬ ಮಲ್ಲಿಗೆ ಆಗತ್ತೆ ನೋಡಿ. ಇದು ನಾನಿಷ್ಟು ಕಟ್ಟಿಟ್ಟಿದ್ದೀನಿ ಹೂನ, ಅವಳು ನಾನು ಕಟ್ತೀನಿ ಅಂತ ಹೇಳಿ ಬಂದ್ಲು, ಹಾಗಾಗಿ ಅಷ್ಟು ಹೂನ ಅವಳಿಗೆ ತೆಗೆದಿಟ್ಟಿದ್ದೆ ನೋಡಿ. ಫೈನಲಿ ಇಷ್ಟು ಉದ್ದ ಕಟ್ಟಿದ್ಲು, ಒಂದು ಮೊಳ ಆಗೋಷ್ಟು ಹೂ ಕಟ್ಟಿದ್ಲು ನೋಡಿ. ಎಷ್ಟು ಚೆನ್ನಾಗಿ ಕಟ್ಟಿದ್ಲು ನೋಡಿ. ಫಸ್ಟ್ ಟೈಮ್ ಕಟ್ತಾ ಇರೋದು, ಆದರೂ ತುಂಬ ಚೆನ್ನಾಗಿ ಕಟ್ಟಿದ್ಲು.
ಮತ್ತು ಬಿಡಿಸ್ಲಿ ಹೋಗಲಿಲ್ಲ ಒಂದು ಹೂನು ಸಹ, ಚಂದ ಮಾಡಿ ಕಟ್ಟಿದ್ಲು ನೋಡಿ.
ಖುಷಿ ನೋಡಿ ಅವಳಿಗೆ, ಅವಳು ಹೂ ಕಟ್ಟಿದ್ಲಂತ. ಆಚೆ ಅಜ್ಜಿ ಮನೆಗೆಲ್ಲ ತಗೊಂಡೋಗಿ ತೋರಿಸಿ ಬಂದಿದ್ದಾಯ್ತಾ ಹೂ ಇದು ನಾ ಕಟ್ಟಿದ್ದಂತ ಹೇಳಿ. ನೋಡಿ, ಇದು ಮಧ್ಯಾಹ್ನದ ಮಲ್ಲಿಗೆ ಹೂವಿನ ಗಿಡ ನೋಡಿ. ಇದು ರಾತ್ರಿ ಎಷ್ಟು ಚೆನ್ನಾಗಿ ಅರಳಿರತ್ತೆ ಅಂದರೆ, ಬೆಳಿಗ್ಗೆ ನೋಡುವಾಗ ಫುಲ್ ಬಾಡಿ ಇರತ್ತೆ ನೋಡಿ. ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ ಫುಲ್ಲಾಗಿ ನೋಡಿ, ಎಷ್ಟು ಗೊಂಚಲು ಗೊಂಚಲೇ ಆಯಿತು. ನೀವು ಬೆಳಗ್ಗೆ ನೋಡುವಾಗ ಫುಲ್ ಬಾಡಿರತ್ತೆ ಆಯಿತಾ, ಈ ಥರ ಈ ಮೊಗ್ಗೆಲ್ಲ ಈ ಥರ ಆಗಿರತ್ತೆ, ಇಷ್ಟು ಈ ಥರ ಆಗಿರತ್ತೆ, ಅಷ್ಟು ಚೆನ್ನಾಗಿರೋದು.
ಇಷ್ಟು ಹಿಂಗಾಗಿರುತ್ತೆ, ಇಲ್ಲಿ ನೋಡಿ ಹಿಂಗಾಗಿರುತ್ತೆ.
ನೋಡಿ, ಇದು ಮೊಗ್ಗು, ಬಟ್ ಈ ಥರ ಬಾಡಿ ಹೋಗಿರತ್ತೆ ನೋಡಿ, ಆ ಥರ ಆಗಿರತ್ತೆ.
ಈ ತರ ಈ ತರ ಎಲ್ಲ ಇರುತ್ತೆ.
ಇದು ನನಗೆ ಮಧ್ಯಾಹ್ನ ಮಲ್ಲಿಗೆ ಅನ್ಬ ಅನ್ನೋ ಬದಲು ರಾತ್ರಿ ಮಲ್ಲಿಗೆ ಅನ್ಬೋದು ಇದಕ್ಕೆ. ನೋಡಿ ಯಾವ ಥರ ಆಗಿದೆ ಅಂತ ನೋಡಿ.
ಇದು ಅಜ್ಜ ಹೇಳ್ತಾರೆ ನಾಲ್ಕು ಗಂಟೆ ಮೇಲೆ ಅರಳುದಂತೆ ಇದು.
ಮತ್ತೆ ಇಲ್ಲಿ ಒಂದು ಬಿದ್ದು ಹೋಗಿದೆ.
ಮತ್ತೆ ಇದ್ರ ಬೀಜ ನೋಡಿ, ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಬ್ಲ್ಯಾಕ್ ಕಲರ್ ಬೀಜ ಇದೆ ನೋಡಿ ಇದು. ನಾನಿದು ಹಗಲೊತ್ತು ಮಾಡೋಣ ಅಂದರೆ ಅದು ಫುಲ್ ಬಾಡಿರತ್ತೆ, ಹಾಗಾಗಿ ನಿಮಗೆ ನೈಟಲ್ಲೇ ತೋರಿಸೋಣ ಅಂತ ಇಷ್ಟು ದಿನ ವೆಯ್ಟ್ ಮಾಡಿದ್ದೆ. ಇವತ್ತು ಇದ್ರದ್ದು ಹೂ ಕೊಯ್ಲಿಲ್ಲ, ಹಾಗಾಗಿ ನಿಮಗೆ ತೋರಿಸ್ಲಿಕ್ಕಾಯಿತು ನೋಡಿ. ಚೆನ್ನಾಗಿದೆ, ಇದರಲ್ಲಿ ತುಂಬ ಕಲರ್ ಇದೆ ಇದು ನಮ್ಮ ಮನೆಯಲ್ಲಿ. ಮತ್ತು ಈ ಒಂದೇ ಗಿಡದಲ್ಲಿ ತುಂಬ ಕಲರ್ ಆಗತ್ತೆ ನೋಡಿ. ಇಲ್ಲಿ ಪಿಂಕ್ ಕಲರ್ ಉಂಟಲ್ಲ ನೋಡಿ,
ಆಮೇಲೆ ನಾಳೆ ಬೆಳಗ್ಗೆ ಮಮ್ಮ ದೇವ್ರಿಗೆ ಹಾಕ್ತಾರೆ.
ನೋಡಿ ಇದು ಯೆಲ್ಲೋ ಕಲರ್ ನೋಡಿ. ಈ ಯೆಲ್ಲೋ ಕಲರಲ್ಲಿ ಸ್ವಲ್ಪ ವೆರೈಟಿ ನೋಡಿ, ಇಲ್ಲಿ ತುದಿಯಲ್ಲಿ ಸ್ವಲ್ಪ ಚೇಂಜ್ ಉಂಟು, ಹಾಗೆ ಈಚೆ ಸೈಡು ಉಂಟು ನೋಡಿ. ಇಲ್ಲಿ ಒಂದಾಗಿದೆ ನೋಡಿ, ನೋಡಿ ತುಂಬ ಆಗತ್ತೆ ಇದೆ ನಮ್ಮ ಮನೆಯಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ರಾತ್ರಿ ಹೊತ್ತು ನೋಡಿ ಯಾವ ಥರ ಅರಳಿದೆ ನೋಡಿ.
ಅದು ಆವತ್ತು ಗೆದ್ದೆಯಲ್ಲಿ ಹೂವಾಗಿತ್ತು, ಅಲ್ಲಿ ಬೀಜ ತಕೊಬಂದು ಇಲ್ಲಿ ನೆಟ್ಟಿತ್ತು.
ಹೌದಾ, ಯಾರು ನಟ್ಟಿದ್ದು? ಅವಳಿಗೆ ಎಲ್ಲ ಗೊತ್ತು, ನಮಗೆ ಗೊತ್ತಿಲ್ಲ ಆಯ್ತಾ. ಬೀಜ ತಂದು ನಟ್ಟಿದ್ದಂತೆ ನೋಡಿ, ಎಷ್ಟು ಚೆನ್ನಾಗಿ ತೋರತ್ತಲ್ಲ. ಇಲ್ಲಿ ತುಳಸಿ ಕಟ್ಟೆ ಹತ್ರನೇ ಆ ಗಿಡ ನಟ್ಟಿತ್ತು. ಬೆಳಿಗ್ಗೆ ತುಳಸಿಗೆ ಹೂ ಹಾಕ್ಲಿಕ್ಕೆ ಆಗತ್ತಲ್ಲ, ಹಾಗಾಗಿ ನೋಡಿ. ಹಾಗೆ ಇಲ್ಲೊಂದು ಹರಿವೆ ಸೊಪ್ಪಿನ ಗಿಡ ಕೂಡ ಆಗಿದೆ ನೋಡಿ, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಹರಿವೆ ಸೊಪ್ಪಿನ ಗಿಡ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ. ನಾವು ಆವತ್ತು ಹೇಳಿದ್ರಲ್ಲ ಆ ಮರ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.